ಐತಿಹಾಸಿಕ ಜಿಲ್ಲೆ ವಿಜಯಪುರದಲ್ಲಿ ಅನೇಕ ಕಡೆ ರಾಜ್ಯ ಸರ್ಕಾರಗಳು ಕೈಗಾರಿಕೆಗಾಗಿ ಭೂಮಿಯನ್ನ ವಶಪಡಿಸಿಕೊಂಡಿವೆ. ಆದರೆ ಇದುವರೆಗೂ ಯಾವುದೇ ಕೈಗಾರಿಕೆನೂ ಬಂದಿಲ್ಲ, ಅಭಿವೃದ್ಧಿನೂ ಆಗಿಲ್ಲ. ಇಂಥದ್ರಲ್ಲಿ ಮತ್ತೆ ಫಲವತ್ತಾದ ಭೂಮಿ ವಶಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ವಿಜಯಪುರ ತಾಲೂಕಿನ ತಿಡಗುಂದಿ ಗ್ರಾಮದ ಬಳಿಯ ಒಂದು ಸಾವಿರದ ಇನ್ನೂರ ಮೂರು ಎಕರೆ ಜಮೀನು ಕೈಗಾರಿಕೆಗಾಗಿ ವಶಪಡಿಸಿಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಆದರೆ ಇದು ಫಲವತ್ತಾದ ಕೃಷಿ ಭೂಮಿಯಾಗಿದ್ದು ಇದನ್ನ ನಾವು ಕೊಡೋದಿಲ್ಲ ಅಂತ ರೈತರು ಇದೀಗ ಬೀದಿಗೆ ಇಳಿದಿದ್ದಾರೆ. ಭೂಮಿ ವಶಕ್ಕೆ ಕೊಟ್ಟರೆ ಮುನ್ನೂರ ಐವತ್ತು ಕುಟುಂಬಗಳು ಬೀದಿಗೆ ಬೀಳಲಿವೆ ಅಂತ ಕಣ್ಣೀರನ್ನ ಹಾಕಿದ್ದಾರೆ. ಜಿಲ್ಲೆಯ ಕೂಡಗಿ, ಮುಳವಾಡ, ಇಟ್ಟಂಗಿಹಾಳ ಸೇರಿದಂತೆ ಅನೇಕ ಕಡೆ ಕೈಗಾರಿಕೆಗಾಗಿ ಭೂಮಿ ವಶಪಡಿಸಿಕೊಳ್ಳಲಾಗಿದೆ. ಆದರೆ ಇದರಲ್ಲಿ ಕೂಡಗಿಯಲ್ಲಿ ಎನ್ಟಿಪಿಸಿ ಯೋಜನೆ ಮಾತ್ರ ಪ್ರಾರಂಭವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಮುಳವಾಡ ಹಾಗೂ ಇತರೆ ಭೂಮಿಗಳು ಹತ್ತು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕಾಣದೆ ಪಾಳು ಬಿದ್ದಿವೆ.
ವಿಜಯಪುರ ಜಿಲ್ಲೆಯ ತಿಡಗುಂದಿ ಗ್ರಾಮದಲ್ಲಿ ಇವತ್ತು ಸುಮಾರು ಹನ್ನೆರಡು ನೂರ ಮೂರು ಎಕರೆ ರೈತರ ಫಲವತ್ತಾದ ಕೃಷಿ ಭೂಮಿಯನ್ನು ಈಗಾಗಲೇ ಸರ್ಕಾರದ ರಾಜ್ಯಪಾಲರ ಅನುಮೋದನೆಗಾಗಿ ಕಳಿಸಿರುವಂಥ ಒಂದು ಪ್ರತಿ ಇವತ್ತಿನ ದಿನ ನಮ್ಮೆಲ್ಲ ರೈತ ಬಾಂಧವರಲ್ಲಿ ತಲುಪ್ಯದ. ಇವತ್ತು ಈ ಎಲ್ಲ ಮುನ್ನೂರ ಐವತ್ತು ಕುಟುಂಬಗಳು ಬೀದಿ ಪಾಲಾಗುವಂಥ ಒಂದು ಸಂದರ್ಭ ಬಂದೊದಗಿರುವುದರಿಂದ ಎಲ್ಲ ರೈತರ ಆತಂಕಗೊಂಡು ಇವತ್ತು ಮಾನ್ಯ ಬೃಹತ್ ಸ- ಕೈಗಾರಿಕಾ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಅಂದ್ರೆ ಎಂ ಬಿ ಪಾಟೀಲ್ರು ಕೂಡ ಒಂದು ಮನವಿಯನ್ನು ಸಲ್ಲಿಸಿ ಈ ಕೂಡಲೇ ಈ ಕಾಮಗಾರಿಯನ್ನು ಕೈ ಕೈ ಬಿಡಬೇಕು, ಇಲ್ಲಪ್ಪ ಅಂತಂದ್ರೆ ದೊಡ್ಡ ಮಟ್ಟದ ಹೋರಾಟ ಆಗ್ತದ. ಈ ಒಂದು ಕೃಷಿ ಭೂಮಿಗೆ ನೀವು ಹೊಟ್ಟೆ ನಮ್ಮ ಕ- ಕೈ ಹಾಕಕ್ಕೆ ಹೋಗ್ಬೇಡ್ರಿ. ಒಂದು ವೇಳೆ ನೀವು ಉದ್ಯೋಗ ಸೃಷ್ಟಿ ಮಾಡುವ ಯೋಜನೆ ಇತ್ತು, ಕೈಗಾರಿಕೆ ಮಾಡೋದಿತ್ತಪ್ಪ ಅಂತಂದ್ರೆ ಜಿಲ್ಲೆಯಲ್ಲಿ ಹಲವಾರು ಪಾಳು ಬಿದ್ದಂಥ ಭೂಮಿಗಳಿದಾವ, ಆಮೇಲೆ ಗುಡ್ಡಗಾಡು ಪ್ರದೇಶಗಳಿದಾವ, ಅಲ್ಲಿ ನೀವು ಏನದ ಈ ಕೈಗಾರಿಕಾ ಪ್ರದೇಶಗಳನ್ನು ಮಾಡ್ರಿ. ಇಲ್ಲಪ್ಪ ಅಂತಂದ್ರೆ ಈಗಾಗಲೇ ಕಳೆದ ಹತ್ತು ವರ್ಷಗಳಿಂದ ಮುಳವಾಡದ ಕೆ ಡಿ ಬಿಯನ್ನು ನಾವು ನೋಡಿದ್ದೇವೆ, ಅಲ್ಲಿ ಇನ್ನೂ
ನೋಡ್ರಿ ಸರ, ಎಮ್ ಇ ಪಾಟೀಲ್ರು ನಮಗೇನೇನೂ ಗೊತ್ತಿಲ್ಲ ರೀ. ಏಕ್ದಮ ನಮಗೆ ಮೊಬೈಲ್ದಾಗ ಬಂದ ಬಳಕೆ ಗೊರ್ತ್ರಿ. ನಮ್ಮ ಆಸ್ತಿ ಎಲ್ಲ ತೊಗೊಂತಾರಂತ್ರಿ, ಬ್ಯಾ ದೊಡ್ಡ ಫ್ಯಾಕ್ಟ್ರಿ ಮಾಡ್ತಾರಂತ್ರಿ. ನಮಗೆ ಬೇಕಾಗಿಲ್ಲ ರೀ ಅದು. ಹ್ಞೂ, ನಮ್ಗೆ ಆಸ್ತಿನೇ ಬೇಕು ರೀ. ಆಮೇಲೆ ನಮ್ಗೆ ದುಡ್ಡರೇ ಬೇಕಾಗಿಲ್ಲ ರೀ. ನಮ್ಗೆ ಇರುವ ಎರಡು ಮಕ್ಳು ಅದಾವೆ ರೀ. ಇರು ಇದ್ದೊಬ್ಬ ಮಗ ತೀರ್ಕೊಂಡಾನ ರೀ. ಈಗ ನಮ್ಮ ಮೊಮ್ಮಕ್ಳು ಸಣ್ಣವ್ರು ಅದಾರ ರೀ. ಆಮೇಲೆ ನಾವು ಹ್ಯಾಂಗೆ ಜೀವನ ಮಾಡೋದು ರೀ? ಆಮೇಲೆ ನಮಗೆ ಭಾಳ ಕಷ್ಟ ಆಗ್ಯದ. ಈಗ ಇದ್ದಿದ್ದು ಆಸ್ತಿನೇ ಅವರು ಕಸ್ಕೊಂಡ್ರೆ ನಾವು ಹ್ಯಾಂಗೆ ಜೀವನ ಮಾಡೋದು ರೀ? ಹ್ಞೂ, ನಮ್ಮದು ಹದಿನಾರು ಎಕರೆ ಮೂವತ್ತು ಗುಂಟೆ ರೀ. ಏನೂ ಮಾಡಿಲ್ಲ ರೀ. ಎಕ್ದಮ ಮೊಬೈಲಿಗೆ ಬಂದ ಬಳಕೆ ನಾವು ಏನು ಅಷ್ಟು ಸಾಲಿ ಕಲ್ತವ್ರಲ್ರಿ, ನಾವು ಹೆಬ್ಬಟ್ಟಿನವ್ರು ರೀ. ನಮಗೇನು ಪರಿಚಯನೂ ಇಲ್ಲ. ನಮ್ಮ ಮೊಮ್ಮಕ್ಳು ಹೇಳಿದರು, ಅಜ್ಜಿ ನಮ್ಮ ಹಿಂಗೆ ಆಸ್ತಿ ಹೋಗ್ತಾವ, ಹಿಂಗೆ ಎಮ್ ಇ ಪಾಟೀಲ್ರು ಫ್ಯಾಕ್ಟ್ರಿ ಮಾಡ್ತಾರಂತ, ನಮಗೆ ಬ್ಯಾಡ ಅಂತ ಅಂದೇವ್ರಿ ಸರ್. ನಾವು ನಮಗೆ ಬ್ಯಾಡ.